ಅಂಜಲಿ ಮತ್ತೆ ಆಕಾಶ್ ಇಬ್ರು ಒಂದೇ ಕಂಪನಿಗೆ ಒಂದೇ ದಿನ ಜಾಯ್ನ್ ಆಗಿರ್ತಾರೆ. ಹಾಯ್ ಹಲೋ ಇಂದ ಶುರುವಾದಂಥ ಅವರಿಬ್ಬರ ಮಾತುಕತೆ ಆದಷ್ಟು ಬೇಗ ಫ್ರೆಂಡ್ಶಿಪ್ ಆಗಿ ಬದಲಾಗಿರತ್ತೆ.
ಅಂಜಲಿ, ನನಗೆ ಕಾಫಿ ಕುಡಿಬೇಕು ಅಂತ ತುಂಬ ಅನ್ನಿಸ್ತಾ ಇದೆ, ನೀನು ಬರ್ತೀಯಾ?
ನನಗೂ ತುಂಬ ತಲೆನೋವ್ತಾ ಇದೆ, ಆದರೆ ನಾನು ಕಾಫಿ ಕುಡಿಯಲ್ಲ, ಟೀ ಕುಡಿತೀನಿ.
ನಿಜ ಹೇಳಬೇಕಂದ್ರೆ ನನಗೂ ಟೀ ಕುಡಿಬೇಕು ಅಂತಲೇ ಅನ್ನಿಸ್ತಾ ಇತ್ತು. ಆದರೆ ಈಗಿನ ಕಾಲದ ಹುಡುಗಿರು ನಾನು ಟೀ ಕಾಫಿ ಏನೂ ಕುಡಿಯಲ್ಲಪ್ಪ, ಕುಡಿದ್ರೂ ಅಪರೂಪಕ್ಕೆ ಕಾಫಿ ಮಾತ್ರ ಕುಡಿತೀನಿ ಅಂತ ಸ್ಟೈಲ್ ಹೊಡಿತಾರಲ್ವಾ? ಅದಕ್ಕೆ ನಾನು ನಿನ್ನ ಎದುರಿಗೆ ಶೋ ಆಫ್ ಮಾಡಬೇಕು ಅಂತ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇದ್ರು ಕಾಫಿ ಕುಡಿಬೇಕು ಅಂತ ಹೇಳಿದೆ.
<laughs> ಇಲ್ಲಪ್ಪ, ನಾನು ಆ ಥರ ಅಲ್ಲ. ನನಗಂತೂ ಯಾವಾಗಲೂ ಟೀ ಕುಡಿಯೋದಂದ್ರೆ ತುಂಬ ಇಷ್ಟ, ಕಾಫಿನೂ ಇಷ್ಟನೇ. ಅಲ್ಲ ಆಕಾಶ್, ನೀನು ಈ ಥರ ಎಲ್ಲ ಹೇಳಿ ನನ್ನನ್ನು ಇಂಪ್ರೆಸ್ ಮಾಡಕ್ಕೆ ಟ್ರೈ ಮಾಡ್ತಾ ಇದೆಯಾ? ಹಾ, ನಿಜ ಹೇಳು.
ಅಂಜಲಿ, ಆ ಥರ ಎಲ್ಲ ಏನೂ ಇಲ್ಲ. ನೀನಂತೂ ಒಂದು ವಿಷಯ ಸಿಕ್ಕರೆ ಸಾಕು, ಅದನ್ನು ಹಿಡ್ಕೊಂಡು ಎಳೆದಾಡ್ತೀಯ. ಸರಿ ಸರಿ ಅಂಜಲಿ, ಬಾ, ಬೇಗ ಹೋಗಿ ಟೀ ಕುಡ್ಕೊಂಡು ಬರೋಣ, ಲೇಟ್ ಆಗ್ತಾ ಇದೆ.
ಅಂಜಲಿ ಮತ್ತೆ ಆಕಾಶ್ ಇಬ್ರು ಇದೇ ರೀತಿ ದಿನ ಮಾತಾಡ್ತಾ ಮಾತಾಡ್ತಾ ಒಬ್ರಿಗೊಬ್ರು ಹತ್ರ ಆಗ್ತಾ ಇರ್ತಾರೆ. ದಿನ ಒಟ್ಟೊಟ್ಟಿಗೆ ಕಾಫಿ ಕುಡಿಯೋದು, ಲಂಚ್ ಮಾಡೋದು, ಹೀಗೆ ಸಮಯ ಒಟ್ಟೊಟ್ಟಿಗೆ ಕಳೀತಾ ಕಳೀತಾ ಅವರಿಬ್ಬರ ಫ್ರೆಂಡ್ಶಿಪ್ ಹೇಗೆ ಪ್ರೀತಿಯಲ್ಲಿ ಬದಲಾಯಿತು ಅನ್ನೋದು ಅವರಿಗೆ ಗೊತ್ತಾಗಲ್ಲ.
ಅಂಜಲಿ, ನೀನು ಯಾವಾಗಲೂ ನನ್ನನ್ನು ಕೇಳ್ತಾ ಇರ್ತೀಯಲ್ಲ, ನಾನು ನಿನ್ನನ್ನು ಯಾಕೆ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಅಂತ.
ಹಾ, ತುಂಬಾ ಸಲ ಕೇಳಿದ್ದೀನಿ, ಹೇಳು, ಈಗಲಾದ್ರೂ ಹೇಳು ಯಾಕೆ ಅಂತ.
ಯಾಕೆ ಅಂದರೆ ಅಂಜಲಿ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ. ನಿನ್ನ ಜೊತೆ ಇದ್ದಾಗ ನಾನು ತುಂಬ ಸಂತೋಷವಾಗಿರ್ತೀನಿ. ನಿನ್ನ ಆಡೋ ಮಾತುಗಳನ್ನು ನೆನೆಸ್ಕೊಂಡ್ರೆ ನನ್ನ ಮುಖದಲ್ಲಿ ನನಗೆ ಗೊತ್ತಿಲ್ಲದಾಗೆ ಒಂದು ನಗು ಬರುತ್ತೆ. ಸದಾ ನಿನ್ನ ಜೊತೆ ಇರಬೇಕು ಅಂತ ಯಾವಾಗಲೂ ಮನಸ್ಸು ಹಾತೊರಿತಾ ಇರುತ್ತೆ.
ಹೌದಾ, ನೀನ್ ನಿಜ ಹೇಳ್ತಾ ಇದೀಯಾ ಆಕಾಶ್?
ನಿಜ ಅಲ್ಲದೆ ಇದು ತಮಾಷೆ ಮಾಡೋ ವಿಷಯನಾ? ನಿಜವಾಗ್ಲೂ ನಾನು ನಿನ್ನ ತುಂಬ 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 ಪ್ರೀತಿಸ್ತೀನಿ. ಜೀವನ ಪೂರ್ತಿ ನಿನ್ನ ಜೊತೆ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ನೀನು ಹೇಳು ಅಂಜಲಿ, ನನ್ನನ್ನು ಮದುವೆ ಮಾಡ್ಕೊಳ್ಳೋಕೆ ನಿನಗೆ ಒಪ್ಪಿಗೆ ಇದೆಯಾ?
ಅಂಜಲಿ ಕೂಡ ಸಂತೋಷದಿಂದ ಆಕಾಶ್ನ ಒಪ್ಕೋತಾಳೆ. ಸ್ವಲ್ಪ ಸಮಯದಲ್ಲೇ ಮನೆಯವರೆಲ್ಲರನ್ನೂ ಒಪ್ಪಿಸಿ ಅಂಜಲಿ ಮತ್ತೆ ಆಕಾಶ್ ಮದುವೆ ಆಗ್ತಾರೆ. ಮದುವೆ ನಂತರ, ಲೇ ಅಂಜಲಿ, ನೀನು ಆಕಾಶ್ ಮದುವೆ ಆಗಿದ್ದೀರಾ, ಆದ್ರೆ ಆಫೀಸಲ್ಲಿ ನಮ್ ಯಾರನ್ನು ನೀವು ಇನ್ವೈಟೇ ಮಾಡ್ಲಿಲ್ವಲ್ಲೇ? ಅಲ್ಲ, ನಮ್ಮನ್ನ ಕರೆದಿದ್ದಿದ್ರೆ ನಾವೇನ್ ಬಂದು ನಿಮ್ ಜೋಡಿಗೆ ದೃಷ್ಟಿ ಮಾಡ್ತಿದ್ವಾ? <laughs> ಹಾಗೆಲ್ಲ ಏನಿಲ್ಲ ರಮ್ಯಾ, ಅದು ಮದುವೆನೂ ಅರ್ಜೆಂಟಲ್ಲಿ ಆಯಿತು. ಅದು ನಮ್ಮ ಊರಲ್ಲಿ ಅಂದರೆ ಹಳ್ಳಿನಲ್ಲಿತ್ತು, ಅದಕ್ಕೆ ನನಗೆ ಜಾಸ್ತಿ ಯಾರನ್ನೂ ಇನ್ವೈಟ್ ಮಾಡೋಕ್ಕೂ ಆಗಲಿಲ್ಲ. ಆದರೆ ನೀನೇನು ತಲೆ ಕೆಡಿಸ್ಕೋಬೇಡ, ಇವತ್ತು ಮಧ್ಯಾಹ್ನ ಲಂಚ್ ಟೈಮಲ್ಲಿ ನಮ್ಮ ಮದುವೆ ಟ್ರೀಟ್ನ ನಾನು ನಿಮ್ಮೆಲ್ಲರಿಗೂ ಕೊಡಿಸ್ತೀನಿ ಅಲ್ವಾ ಆಕಾಶ್?
ಅದಕ್ಕೇನಂತೆ, ಕೊಡ್ಸಿದ್ರಾಯ್ತು.
ಅಂಜಲಿ ಮಧ್ಯಾಹ್ನ ಲಂಚ್ಗೆ ಆಫೀಸಲ್ಲಿ ಎಲ್ಲರಿಗೂ ಏನೇನು ಇಷ್ಟನೋ ಎಲ್ಲ ಫುಡ್ನು ಆರ್ಡರ್ ಮಾಡ್ತಾಳೆ. ಅಂಜಲಿ, ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಎಲ್ಲ ಹೆಣ್ಮಕ್ಳು ತನ್ನ ಗಂಡ ಆಗೋನು ತನ್ಗಿಂತ ಒಳ್ಳೆ ಪೊಸಿಷನ್ನಲ್ಲಿ ಇರಬೇಕು, ತನ್ಗಿಂತ ಜಾಸ್ತಿ ಸಂಪಾದನೆ ಮಾಡಬೇಕು ಅಂತ ಆಸೆ ಪಡ್ತಾರೆ. ಆದ್ರೆ ನೀನೇನೆ ನಿನ್ನಷ್ಟೇ ಸ್ಯಾಲ್ರಿ ಇರೋ ಆಕಾಶ್ನ ಅದು ಇಷ್ಟಪಟ್ಟು ಮದುವೆ ಆಗಿದ್ಯಾ?
ನೋಡ್ ರಮ್ಯಾ, ನಾನು ಆಕಾಶ್ನ ಗುಣ ನೋಡಿ ಇಷ್ಟಪಟ್ಟು ಮದುವೆ ಆದ್ನೇ ಹೊರತು ಅವ್ರು ಎಷ್ಟು ಸಂಬಳ ತಗೋತಾರೆ, ಅವ್ರು ಯಾವ ಪೊಸಿಷನ್ನಲ್ಲಿದ್ದಾರೆ, ಇದು ಯಾವುದನ್ನು ನಾನು ಲೆಕ್ಕಕ್ಕೆ ತಗೊಂಡೇ ಇಲ್ಲ. ನಾನು ನನ್ನ ಗಂಡನ ಜೊತೆ ತುಂಬ ಸಂತೋಷವಾಗಿದ್ದೀನಿ. ಹಾಗಾಗಿ ಇನ್ಮೇಲೆ ಯಾವತ್ತೂ ಈ ವಿಷಯದ ಬಗ್ಗೆ ಮಾತಾಡಬೇಡ. ಈಗೇನೋ ಹೊಸ ಬಿಸಿ, ಎಲ್ಲ ಚೆನ್ನಾಗೇ ಇರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಇವತ್ತಲ್ಲ ನಾಳೆ ನಿನಗೆ ಆಕಾಶ್ ಜೊತೆ ಮದುವೆ ಮಾಡಿಕೊಂಡು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಅನ್ಸೇ ಅನ್ಸುತ್ತೆ, ನೋಡ್ತಾ ಇರು. ಅಲ್ಲ ಅಂಜಲಿ, ನಮ್ಮ ಕಂಪನಿ HR manager ನಿನ್ನ ಹಿಂದೆ ಬಿದ್ದಿದ್ದ, ನಿನ್ನನ್ನು ಮದುವೆ ಆಗ್ತೀನಿ ಅಂತ ಗೋಗರಿತಾ ಇದ್ದ. ಅವನಿಗೆ ತಿಂಗಳಿಗೆ 1.5 ಲಕ್ಷ ಸಂಬಳ. ಯೋಚನೆ ಮಾಡು, ನೀನೇನಾದರೂ ಅವನನ್ನ ಮದುವೆ ಆಗಿದ್ರೆ ಎಷ್ಟು ಆರಾಮಾಗಿರ್ಬೋದಾಗಿತ್ತು, ಎಷ್ಟು ಮಜಾ ಮಾಡ್ಬೋದಾಗಿತ್ತು ಅಂತ. ನನ್ನ ಪ್ರಕಾರ ಕೇಳೋದಾದ್ರೆ ನಿನ್ನಂಥ ದಡ್ಡಿ ಬೇರೆ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಅಂಜಲಿ ತಾನು ಆಕಾಶ್ನ ಮದುವೆ ಆಗಿರೋದ್ರ ಬಗ್ಗೆ ಎಷ್ಟೇ ಸಮರ್ಥನೆ ಮಾಡ್ಕೊಂಡ್ರು ಅವಳ ಸ್ನೇಹಿತೆಯರು ಮಾತ್ರ ಅವಳು ಕಾಲು ಎಳೆಯೋದನ್ನ ಬಿಡ್ತಾ ಇರಲ್ಲ. ಅಂಜಲಿ ಮತ್ತೆ ಅವಳ ಸ್ನೇಹಿತೆ ಮಾತಾಡ್ತಾ ಇರೋದು ಆಕಾಶ್ ಕಿವಿಗೂ ಬೀಳತ್ತೆ.
ಅಂಜಲಿ ಫ್ರೆಂಡ್ಸ್ ಎಲ್ಲ ನನ್ನ ಬಗ್ಗೆ ಯಾವ ರೀತಿ ಕೇವಲವಾಗಿ ತಮಾಷೆಯಾಗಿ ಮಾತಾಡ್ತಾ ಇದ್ದಾರೆ. ಅವ್ರ ಪ್ರಕಾರ ನಾನು ಅಂಜಲಿಗೆ ಸರಿಯಾದವನೇ ಅಲ್ವಾ?
ಕೆಲವು ದಿನಗಳು ಕಳೆದ ನಂತರ.
Very good Anjali, day by day ನಿಮ್ಮ ಪರ್ಫಾರ್ಮೆನ್ಸಲ್ಲಿ ತುಂಬಾನೇ ಇಂಪ್ರೂವ್ಮೆಂಟ್ ಇದೆ.
Thank you sir.
ಇನ್ನು ನೀವು ಆಕಾಶ್, ಏನ್ರಿ ನಿಮ್ಮ ಪರ್ಫಾರ್ಮೆನ್ಸಲ್ಲಿ ಇಂಪ್ರೂವ್ಮೆಂಟ್ ಅಲ್ಲ, ಇನ್ನೂ ನಿಮ್ಮ ಪರ್ಫಾರ್ಮೆನ್ಸ್ ಲೆವೆಲ್ ಕಡಿಮೆನೇ ಆಗ್ತಾ ಇದೆ. ಆಫೀಸಿಗೆ ಅದೇನು ಕೆಲಸ ಮಾಡಕ್ಕೆ ಬರ್ತಿರೋ, ಟೈಮ್ ಪಾಸ್ ಮಾಡಕ್ಕೆ ಬರ್ತಿರೋ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಒಂದು ಕೆಲಸನೂ ಸರಿಯಾದ ಸಮಯಕ್ಕೆ ಮುಗಿಸಲ್ವಲ್ರಿ ನೀವು? ನಿಮ್ಮ ಹೆಂಡ್ತಿನ ನೋಡ್ರಿ, ನಮ್ಮ ಆಫೀಸಲ್ಲಿ ಅವ್ರೀಗ ಸ್ಟಾರ್ ಪರ್ಫಾರ್ಮರ್, ಅವ್ರನ್ನ ನೋಡಾದ್ರೂ ಕಲೀರಿ ಹೇಗೆ ಕೆಲಸ ಮಾಡಬೇಕು ಅಂತ. ಅಂಜಲಿ, ನಾನು ನೆಕ್ಸ್ಟ್ ಪ್ರಮೋಷನ್ಗೆ ನಿಮ್ಮ ಹೆಸರನ್ನ ರೆಕಮೆಂಡ್ ಮಾಡ್ತಾ ಇದ್ದೀನಿ.
Thank you sir.
ಇನ್ನು ಆಕಾಶ್, ನಿಮಗೆ ಅಪ್ರೈಸಲ್ಲು ಪ್ರಮೋಷನ್ನು ಏನೂ ಇಲ್ಲ. ಈಗ ಇರೋ ಕೆಲಸನಾದರೂ ಉಳಿಸ್ಕೋಬೇಕು ಅಂದರೆ ಸ್ವಲ್ಪ ಕಷ್ಟಪಟ್ಟು ಸರಿಯಾಗಿ ಕೆಲಸ ಮಾಡೋದನ್ನ ಕಲೀರಿ ಇನ್ಮೇಲಾದರೂ.
ಅಂಜಲಿಗೆ ತನ್ನ ಪ್ರಮೋಷನ್ ವಿಷಯ ಕೇಳಿ ಆಕಾಶ್ ತುಂಬಾ ಖುಷಿಯಾಗಿರ್ತಾನೆ ಅಂತ ಅನ್ಸಿರತ್ತೆ. ಹಾಗಾಗಿ ಅವಳು ಸಂಜೆ ಮನೆಗೆ ಬಂದವಳು ತುಂಬಾ ಖುಷಿಯಾಗಿರ್ತಾಳೆ. ಖುಷಿ ಖುಷಿಯಾಗಿ ಮನೆ ತುಂಬಾ ಓಡಾಡ್ತಾ ಇರ್ತಾಳೆ. ಆಕಾಶ್, ಇವತ್ತು ಡಿನ್ನರ್ಗೆ ಏನಾದ್ರೂ ಸ್ಪೆಷಲ್ ಮಾಡ್ಲಾ?
ಸ್ಪೆಷಲ್ ಮಾಡು. ಬರೀ ಸ್ಪೆಷಲ್ ಮಾಡೋದಷ್ಟೇ ಅಲ್ಲ, ಒಂದಷ್ಟು ಜನ ನೆಂಟರನ್ನು ಕರೆದ್ಬಿಡು. ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ ನೀನು ಆಫೀಸಲ್ಲಿ ನಿನ್ನ ಗಂಡನಿಗಿಂತ ಎಷ್ಟು ಮುಂದೆ ಹೋಗಿದ್ಯಾ ಅಂತ. ಕರಿ, ಎಲ್ಲ ನೆಂಟರನ್ನು ಕರಿ, ಕರೆದು ಎಲ್ರಿಗೂ ಹೇಳು ಆಫೀಸಲ್ಲಿ ಈಗೀಗ ನಿನಗೆ ಬಾಸ್ ಎಷ್ಟು ಗೌರವ ಮರ್ಯಾದೆ ಕೊಡ್ತಾರೆ, ಅದೇ ನಿನ್ನ ಗಂಡನ ಹೇಗೆ ಟ್ರೀಟ್ ಮಾಡ್ತಾರೆ, ಅಷ್ಟೇ ಅಲ್ಲ ಇನ್ನೇನು ಸದ್ಯದಲ್ಲೇ ನೀನು ಮ್ಯಾನೇಜರು ಆಗೋಳಿದ್ಯಾ ಅಂತ ಎಲ್ರಿಗೂ ಹೇಳು. ಗಂಡನ ಕೆಲಸ ಇರುತ್ತೋ ಹೋಗುತ್ತೋ, ಅದನ್ನು ತಗೊಂಡು ಮ್ಯಾನೇಜರ್ ಆಗೋ ಗಂಡಂಗಿನ ಜಾಸ್ತಿ ಸಂಬಳ ತಗೊಳ್ಳೋ ಹೆಂಡತಿಗೆ ಏನಾಗಬೇಕಾಗಿದೆ ಅಲ್ವಾ? ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ಅಲ್ವಾ ಅಂಜಲಿ?
ಏನ್ ಮಾತಾಡ್ತಾ ಇದ್ದೀರಾ ಆಕಾಶ್ ನೀವು? ಆಫೀಸಲ್ಲಿ ನಿಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ ಬಾಸ್ ನಿಮಗೆ ಹೇಳಿದ್ರೆ ಆ ಕೋಪನ ನನ್ನ ಮೇಲೆ ತೀರಿಸ್ತಾ ಇದ್ದೀರಾ ನೀವು. ಬಾಸ್ ಅಂದ್ಮೇಲೆ ಈ ತರ ಎಲ್ಲ ಹೇಳೋದು ಸಾಮಾನ್ಯ, ಸುಮ್ಮನೆ ಹಾಗೆ ಹೇಳಿರ್ತಾರಷ್ಟೇ. ಹಾಗಂತ ಅವ್ರೇನು ನಿಮ್ಮನ್ನ ಕೆಲಸದಿಂದ ತೆಗೆದ್ಬಿಡಲ್ಲ.
ಸುಮ್ಮನೆ ತಲೆ ಕೆಡಿಸ್ಕೊಳ್ಳದೆ ಆರಾಮಾಗಿ ಖುಷಿಯಾಗಿರಿ.
ಏನು ಖುಷಿಯಾಗಿ ಆರಾಮಾಗಿರ್ಬೇಕಾ? ನಿನಗೇನಮ್ಮ ಸದ್ಯದಲ್ಲೇ ಮ್ಯಾನೇಜರ್ ಆಗೋಳು, ಜಾಸ್ತಿ ಸಂಬಳ ತಗೊಳ್ಳೋಳು, ನಿನಗಿದ್ರ ಬಗ್ಗೆ ಎಲ್ಲ ಏನು ಅನ್ಸುತ್ತೆ ಹೇಳು? ಇಲ್ಲಿ ಕೆಲಸಕ್ಕೆ ಕೂತು ಬಂದಿರೋದು ನನಗಲ್ವಾ? ನನಗೆ ಗೊತ್ತು ಅದ್ರದ್ದು ಪೇನ್ ಹೇಗಿರುತ್ತೆ ಅಂತ. ಈಗ ನನ್ನ ಪರಿಸ್ಥಿತಿಲಿ ಏನಾದರೂ ನೀನೇ ಇದ್ದಿದ್ರೆ ಏನು ಮಾಡ್ತಿದ್ದೆ? ಪಾರ್ಟಿ ಮಾಡ್ತಿದ್ಯಾ? ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಿದ್ಯಾ? ಸ್ವಲ್ಪನಾದರೂ ಇನ್ನೊಬ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋದನ್ನ ಕಲಿ ಅಂಜಲಿ. ನಿನಗೆ ನಿನ್ನ ಕೆಲಸದಲ್ಲಿ ತುಂಬ ಮುಂದುವರೆದಿದ್ದೀನಿ ಅಂತ ಎಷ್ಟು ಅಹಂಕಾರ ಜಾಸ್ತಿ ಆಗಿದೆ ಅಂದರೆ ನಿನಗೆ ನಿನ್ನ ಗಂಡನ ಪರಿಸ್ಥಿತಿನೇ ಅರ್ಥ ಆಗ್ತಿಲ್ಲ. ಇವತ್ತು ಆಫೀಸಲ್ಲಿ ಎಲ್ಲರೆದುರಿಗೆ ನಿನ್ನ ಗಂಡನಿಗೆ ಎಷ್ಟೋ ಅವಮಾನ ಆಗಿದೆ. ಅದೇ ನಿನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಹೀಗೆ ಮಾತಾಡೋಕ್ಕೂ ಮೊದಲು 10 ಸಲ ಯೋಚನೆ ಮಾಡಿರ್ತಾ ಇದ್ರು. ಆದರೆ ನಿನಗೆ ನಿನ್ನನ್ನು ಬಿಟ್ಟರೆ ನಿನ್ನ ಕಣ್ಣಿಗೆ ಬೇರೆ ಯಾರೂ ಕಾಣ್ತಾ ಇಲ್ಲ, ಯಾರ ಪರಿಸ್ಥಿತಿನೂ ಅರ್ಥ ಆಗ್ತಾ ಇಲ್ಲ.
ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಳ್ತಾ ಇದ್ದೀರಾ ಆಕಾಶ್. ನೀವು ಯೋಚನೆ ಮಾಡ್ತಾ ಇರೋ ಥರ ಎಲ್ಲ ಏನೂ ಇಲ್ಲ.
ಹಾಗಾದರೆ ಇನ್ಯಾವ ಥರ? ನೀನೇ ನನಗೆ ಅರ್ಥ ಮಾಡಿಸು. ನಿನಗೆ ನಾನು ನಿನ್ನ ಗಂಡ ಅನ್ನೋ ಗೌರವ ಮರ್ಯಾದೆನೇ ಇಲ್ಲ. ನಿನ್ನ ದೃಷ್ಟಿಲಿ ನನ್ನ ಬಗ್ಗೆ ಸ್ವಲ್ಪನಾದರೂ ಗೌರವ ಇದ್ದಿದ್ದಿದ್ರೆ ನನ್ನ ಕಷ್ಟ ಸುಖದ ಬಗ್ಗೆ ನೀನು ಇವತ್ತು ಯೋಚನೆ ಮಾಡ್ತಿದ್ದೆ. ನಿನ್ನ ಫ್ರೆಂಡ್ಸು ನಿನಗೆ ಹೇಳ್ತಾ ಇರ್ತಾನೆ, ಕಡಿಮೆ ಸಂಬಳ ತಗೊಳ್ಳೋ, ನನ್ನಂಥ ಲೂಸರು ಫೇಲ್ಯೂರ್ ಜೊತೆ ನೀನು ಮದುವೆ ಆಗಬಾರ್ದಿತ್ತು ಅಂತ.
ಆಕಾಶ್, ನೀವು ಯಾಕೆ ಈ ವಿಷಯನ ಎಲ್ಲಿಂದ ಎಲ್ಲೆಲ್ಲಿಗೂ ತಗೊಂಡು ಹೋಗ್ತಾ ಇದ್ದೀರಾ?
ಆಫೀಸಲ್ಲಿ ನಿನ್ನ ಹೊಗಳಿಕೆನ ಕೇಳಿ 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 ಸಾಕಾಗಿ ಹೋಗಿದ್ದೀನಿ ಅಂಜಲಿ. ನಿನ್ನನ್ನು ಮದುವೆ ಆದಾಗಿಂದನೂ ನನ್ನ ಎದುರಿಗೆ ಎಲ್ಲರೂ ಬರೀ ನಿನ್ನನ್ನೇ ಹೊಗಳ್ತಾರೆ ಆಫೀಸಲ್ಲಿ. ನನ್ನ ಫ್ರೆಂಡ್ಸ್ ಎಲ್ಲ ಯಾವ ಲೆವೆಲಿಗೆ ಮಾತಾಡ್ತಾ ಇದ್ದಾರೆ ಅಂದರೆ, ನಿನ್ನ ಸಂಬಳದಲ್ಲಿ ನಾನು ಆರಾಮಾಗಿರ್ಬೋದು, ಮಜಾ ಮಾಡ್ಬೋದು ಅಂತ ನಾನು ನಿನ್ನನ್ನು ಮದುವೆ ಆಗಿದ್ದೀನಿ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ನಿನ್ನೆದುರಿಗೆ ನಾನು ಏನೂ ಅಲ್ಲ, ನನಗೆ ಯಾವ ಬೆಲೆನೂ ಇಲ್ಲ ಅಂತ ಅನ್ಸೋಕೆ ಶುರುವಾಗಿದೆ ನನಗೆ. ನಿನ್ನನ್ನು ಮದುವೆ ಆಗಿರೋದು ನನ್ನ ಜೀವನದಲ್ಲಿ ನಾನು ಮಾಡಿರೋ ದೊಡ್ಡ ತಪ್ಪು.
ತುಂಬಾ ಚಿಕ್ಕ ವಿಷಯಕ್ಕೆ ಶುರುವಾದಂತಹ ಜಗಳ ಇಬ್ಬರ ಮಧ್ಯೆ ದೊಡ್ಡ ಮಟ್ಟದ ಅಂತರಕ್ಕೆ ಕಾರಣ ಆಗಿರತ್ತೆ. ಮಾರನೇ ದಿನ ಆಫೀಸಲ್ಲಿ,
ಲೋ ಆಕಾಶ್, ಯಾಕೋ ಇಷ್ಟೊಂದು ಬೇಜಾರಾಗಿದ್ಯಾ? ಯಾಕೆ ಈ ಥರ ಡಲ್ಲಾಗಿ ಮುಖ ಇಟ್ಕೊಂಡು ಓಡಾಡ್ತಾ ಇದೆಯಾ? ನಿನ್ನ ಕೆಲ್ಸಕ್ಕೆ ಏನೂ ತೊಂದರೆ ಆಗಲ್ಲ, ನಿನ್ನ ತಲೆನೇ ಕೆಡಿಸ್ಕೋಬೇಡ. ನಿನ್ನ ಹೆಂಡತಿ ಸ್ಟಾರ್ ಪರ್ಫಾರ್ಮರ್ ಅಷ್ಟೇ ಅಲ್ಲ, ಈ ಕಂಪ್ನಿ ಬಾಸ್ ಜೊತೆ ಎಷ್ಟು ಕ್ಲೋಸ್ ಆಗಿದ್ದಾಳೆ ಅನ್ನೋದು ಈ ಕಂಪ್ನಿನಲ್ಲಿ ಎಲ್ಲರಿಗೂ ಗೊತ್ತು. ಬಾಸ್ ಜೊತೆ ಅಷ್ಟು ಕ್ಲೋಸ್ ಆಗಿರೋ ನಿನ್ನ ಹೆಂಡತಿ ನಿನ್ನ ಬಗ್ಗೆ ಬಾಸ್ ಹತ್ರ ಒಂದು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ನಿನ್ನ ಕೆಲಸಕ್ಕೆ ಏನು ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಲ್ವೇನಾ? ನನಗನ್ಸೋ ಪ್ರಕಾರ ನಿನ್ನ ಹೆಂಡತಿ ಈಗಾಗಲೇ ಬಾಸ್ ಹತ್ರ ಮಾತಾಡಿ ಎಲ್ಲ ಸರಿ ಮಾಡಿರ್ತಾರೆ. ಇನ್ನೇನಪ್ಪ, ಇನ್ನೇನು ಸ್ವಲ್ಪ ಸಮಯದಲ್ಲಿ ನಿನ್ನ ಹೆಂಡತಿ ನಮ್ಮೆಲ್ರಿಗೂ ಮ್ಯಾನೇಜರ್ ಆಗ್ತಾ ಇದ್ದಾರೆ. ಆಮೇಲೆ ನಿಂದೇ ಸಾಮ್ರಾಜ್ಯ, ನಿನ್ನ ಕೆಲಸ ಮಾಡು ಬಿಡು, ತಿಂಗಳ ತಿಂಗಳ ನಿನ್ನ ಅಕೌಂಟಿಗೆ ಸ್ಯಾಲ್ರಿ ಅಂತೂ ಬಂದು ಬೀಳುತ್ತೆ. ನಿಂದಂತೂ ಮಜನೋ ಮಜಾ. ಅಂದಮೇಲೆ ಚಿಂತೆ ಮಾಡೋದೇನಿದೆ, ಆರಾಮಾಗಿರು, ಬಿಂದಾಸಾಗಿರು. ಸಾಕು ಸುಮ್ಮನೆ ಇರ್ತೀರಾ? ನಾನು ಈ ಕಂಪ್ನಿನಲ್ಲಿ ನನ್ನ ಸ್ವಂತ ಎಬಿಲಿಟಿಯಿಂದ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ, ನನ್ನ ಹೆಂಡತಿ ಇನ್ಫ್ಲೂಯೆನ್ಸಿಂದ ಅಲ್ಲ. ನನ್ನ ಹೆಂಡತಿ ಇನ್ಫ್ಲೂಯೆನ್ಸಿನ ಅವಶ್ಯಕತೆ ನನಗೆ ಹಿಂದೂ ಇರಲಿಲ್ಲ, ಈಗೂ ಇಲ್ಲ, ಮುಂದೂ ಇರೋದಿಲ್ಲ. ನಿಮ್ಮೆಲ್ರಿಗೂ ನನ್ನ ಹೆಂಡತಿ ಇನ್ಫ್ಲೂಯೆನ್ಸಿಂದನೇ ನಾನು ಇನ್ನೂ ಈ ಕಂಪ್ನೀಲಿ ಉಳ್ಕೊಂಡಿದ್ದೀನಿ ಅಂತ ಅನಿಸ್ತಾ ಇದೆ ಅಲ್ವಾ? ಸರಿ, ಹಾಗಾದರೆ ನಾನು ಈಗಲೇ ಇವತ್ತೇ ಈ ಕ್ಷಣನೇ ನಾನು ಈ ಕೆಲಸ ಬಿಡ್ತಾ ಇದ್ದೀನಿ. ಲೋ, ಕೆಲಸ ಬಿಟ್ಟು ಆಮೇಲೆ ಮನೇಲಿ ಕೂತ್ಕೊಂಡು ಏನೋ ಮಾಡ್ತೀಯಾ?
ಲೋ, ಆಕಾಶ್ ವಿಷಯದಲ್ಲಿ ಅವನ ಕೆಲಸ ಬಿಟ್ಟ ಮೇಲೆ ಮುಂದೆ ಹೇಗೆ ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಅವನ ಹೆಂಡತಿ ನೋಡಿದ್ರೆ ಪ್ರಮೋಷನ್ ಆಗಿ ಮ್ಯಾನೇಜರ್ ಆಗ್ತಾ ಇದ್ದಾಳೆ. ಮೊದಲೇ ಜಾಸ್ತಿ ಸಂಬಳ ತಗೋತಾ ಇದ್ಲು, ಈಗ ಇನ್ನೂ ಜಾಸ್ತಿ ಸಂಬಳ ತಗೋತಾಳೆ. ಹೀಗಿರ್ಬೇಕಿದ್ರೆ ಮನೆ ನಡ್ಸೋಕೆ ಏನೋ ಕಷ್ಟ, ಇವನ್ ಕೆಲಸ ಬಿಟ್ಟು ಆರಾಮಾಗಿರ್ಬೋದು. ಹೌದಲ್ವಾ? ಲೋ ಮಗ, ನೀನು ಭಾರಿ ಅದೃಷ್ಟವಂತ ಕಣೋ.
ಫ್ರೆಂಡ್ಸ್ ಮಾತು ಕೇಳಿ ಆಕಾಶ್ಗಂತೂ ಕೋಪ ತಡ್ಕೊಳಕ್ಕೆ ಆಗಲ್ಲ. ಅವನು ಸೀದಾ ಹೋಗಿ ತನ್ನ ಕೆಲಸನ ರಿಸೈನ್ ಮಾಡಿ ಮನೆಗೆ ಹೊರಟೋಗ್ತಾನೆ. ಆಕಾಶ್, ಏನೋ ಇವತ್ತು ಇಷ್ಟು ಬೇಗ ಆಫೀಸಿಂದ ಬಂದಿದ್ಯಾ? ಎಲ್ಲಿ ಅಂಜಲಿ ನಿನ್ ಜೊತೆ ಬರ್ಲಿಲ್ವಾ? ಆಕಾಶ್, ಯಾಕಪ್ಪ, ಯಾಕೆ ಒಂಥರ ಇದೆಯಾ?
ಅಮ್ಮ, ನಿನ್ನ ಸೊಸೆಯಿಂದಾಗಿ ನಾನಿವತ್ತು ಕೆಲಸ ಬಿಟ್ಟು ಬಂದಿದ್ದೀನಿ.
ಯಾಕಪ್ಪ, ಏನಾಯ್ತು ಏನಾಯ್ತು ಅಂತ ಸರಿಯಾಗಿ ಹೇಳು.
ಅಮ್ಮ, ಆಫೀಸಲ್ಲಿ ನನಗೆ ಏನು ಬೆಲೆ ಇಲ್ಲ. ಎಲ್ಲರೂ ಬರೀ ನಿನ್ನ ಸೊಸೆನ ಹೊಗಳೋರೆ. ಆಫೀಸಲ್ಲಿ ಎಲ್ಲರೂ ಅಂಜಲಿಯಿಂದನೇ ನನ್ನ ಕೆಲಸ ಇನ್ನೂ ಉಳ್ಕೊಂಡಿದೆ ಅನ್ನೋ ಥರ ಮಾತಾಡ್ತಾರೆ. ಅಲ್ಲಮ್ಮ, ನನಗೆ ಅಷ್ಟು ಯೋಗ್ಯತೆ ಇಲ್ವಾ? ನಾನು ಒಂದು ಕಡೆ ಕೆಲಸ ಮಾಡೋಕ್ಕೆ ಅಂಜಲಿ ಅಂಜಲಿ ಇನ್ಫ್ಲೂಯೆನ್ಸ್ ಬೇಕಾ? ಅವಳಿಂದನೇ ನನ್ನ ಕೆಲಸ ಉಳಿಬೇಕಾ? ಇದನ್ನೆಲ್ಲ ನನಗೆ ಸಹಿಸ್ಕೊಳಕ್ಕಾಗಲಿಲ್ಲಮ್ಮ. ಇವತ್ತಂತೂ ತುಂಬಾ ತಲೆ ಕೆಟ್ಬಿಡ್ತು. ಅದಕ್ಕೆ ಕೆಲಸಕ್ಕೆ ರಿಸೈನ್ ಮಾಡಿ ಬಂದ್ಬಿಟ್ಟೆ.
ಮದ್ವೆಗೂ ಮೊದಲೇ ನಾನು ನಿನಗೆ ಹೇಳಿದ್ದೆ, ಬೇಡಪ್ಪ ಅಂಜಲಿನ ಮದ್ವೆ ಆಗ್ಬೇಡ ಅಂತ. ನೀನೇ ಕೇಳಲಿಲ್ಲ, ಹಠ ಮಾಡಿ ಅವಳನ್ನೇ ಮದ್ವೆ ಆದೆ. ಗಂಡನಿಗೆ ಸರಿ ಸಮಾನವಾಗಿ ದುಡಿಯೋ ಹೆಣ್ಮಕ್ಳಿಗೆ ತುಂಬಾನೇ ಅಹಂಕಾರ ಇರುತ್ತೆ. ಗಂಡ ಅನ್ನೋ ಸಾಸಿವೆ ಕಾಳಷ್ಟು ಬೆಲೆನೂ ಕೊಡಲ್ಲ ಅವರು. ಯಾವತ್ತೂ ಅವರಿಂದ ಗಂಡನಿಗೆ ಗೌರವ ಮರ್ಯಾದೆ ಸಿಗಲ್ಲ.
ಹೌದಮ್ಮ, ನೀನು ಸರಿಯಾಗಿ ಹೇಳ್ತಾ ಇದೀಯ. ನಾನು ನಿನ್ನ ಮಾತು ಕೇಳಬೇಕಿತ್ತು. ಏನು ಮಾಡೋದು, ತಪ್ಪು ಮಾಡಿಬಿಟ್ಟೆ.
ಸಂಜೆ ಸಮಯ. ಆಕಾಶ್, ಯಾಕೆ ಹೀಗೆ ಮಾಡಿದ್ರಿ? ಯಾರೋ ಏನೋ ಅಂತಾರೆ ಅಂತ ನೀವ್ ಯಾಕೆ ಕೆಲಸ ಬಿಟ್ಬಿಟ್ರಿ? ಇನ್ನೊಬ್ರ ಬಗ್ಗೆ ಮಾತಾಡೋದೇ ಜನರ ಕೆಲಸ. ಯಾರೋ ಏನೋ ಅಂತಾರೆ ಅಂತ ನೀವು ನಿಮ್ ಕೆಲಸನೇ ಬಿಟ್ಬಿಡೋದಾ? ಇದೆಂಥ ಮೂರ್ಖತನ ಆಕಾಶ್! ಕೆಲಸ ಬಿಟ್ಟು ಈಗ ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ?
ನೋಡು, ನನಗೆ ನೀನು ಬುದ್ಧಿವಾದ ಹೇಳಕ್ಕೆ ಬರೋ ಅವಶ್ಯಕತೆ ಇಲ್ಲ. ಆಫೀಸಲ್ಲೇನೋ ನೀನು ದೊಡ್ಡ ಮ್ಯಾನೇಜರ್ ಆಗ್ತಾ ಇರ್ಬೋದು, ಆದರೆ ಮನೇಲಿ ನೀನು ನನಗೆ ಹೆಂಡ್ತಿ ಹೆಂಡ್ತಿ ಥರ ನಡ್ಕೊಳ್ಳೋದನ್ನ ಕಲಿ.
ನಿಮಗದು ಏನಾಗಿದೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ನನ್ನ ಪ್ರತಿ ಮಾತನ್ನು ತಪ್ಪಾಗಿ ತಿಳ್ಕೊಳ್ಳೋದು, ಅದಕ್ಕಿನ್ನೇನು ಅನ್ನೋದು ನಿಮಗೆ ಅಭ್ಯಾಸ ಆಗೋಗಿದೆ ಅಲ್ವಾ?
ಹೌದು, ಇನ್ನೂ ಹೇಳಬೇಕಂದ್ರೆ ನನ್ನ ಜೀವನದಲ್ಲಿ ಮಾಡಿರೋ ನನ್ನ ದೊಡ್ಡ ತಪ್ಪು ನನಗೆ ಈಗ ಅರಿವಾಗಿದೆ. ನಿನಗೆ ನಾನು ಹೇಳೋ ಮಾತು ಸುಮ್ಮನೆ ನಾನು ಏನೇನೋ ಅಂತ ಇದ್ದೀನಿ ಅಂತ ನಿನಗೆ ಅನ್ಸ್ಬೋದು, ಆದರೆ ನಾನು ಹೇಳ್ತಾ ಇರೋದು ಸತ್ಯ, ಇರೋ ವಿಷಯನೇ ನಾನು ಹೇಳ್ತಾ ಇರೋದು.
ಅಂಜಲಿ ಆಕಾಶ್ ನಡ್ಕೊಳ್ಳೋ ರೀತಿಯಿಂದ ತುಂಬಾನೇ ಬೇಜಾರಾಗಿರ್ತಾಳೆ. ಕೆಲಸ ಬಿಟ್ಟ ಮೇಲೆ ಆಕಾಶ್ ಇಡೀ ದಿನ ಮನೇಲಿ ಸುಮ್ಮನೆ ಇರ್ತಾ ಇರ್ತಾನೆ. ಅದು ಬಿಟ್ರೆ ಮಾತ್ ಮಾತಿಗೂ ಅಂಜಲಿ ಜೊತೆ ಜಗಳ ಮಾಡ್ತಾ ಇರ್ತಾನೆ. ಅಂಜಲಿ, ನಾನು ಈಗೀಗ ಗಮನಿಸ್ತಾನೆ ಇದ್ದೀನಿ, ನೀನ್ ಇತ್ತೀಚೆಗೆ ಸ್ವಲ್ಪನೂ ಮನೆ ಕೆಲಸದಲ್ಲಿ ಆಸಕ್ತಿನೇ ತೋರಿಸ್ತಿಲ್ವಲ್ಲಮ್ಮ. ಇವತ್ತು ಅಷ್ಟೇ, ತಿಂಡಿ ಒಂದ್ ಮಾಡಿದ್ಯಾ, ಮಧ್ಯಾಹ್ನದ ಅಡುಗೆ ಏನೂ ಮಾಡಿಟ್ಟಿಲ್ಲ, ಹಾಗೆ ಆಫೀಸಿಗೆ ಹೊರಟಿದ್ಯಾ. ಈ ಥರ ಆದ್ರೆ ಹೇಗಮ್ಮ? ಅತ್ತೆ, ನನಗೆ ಬೆಳಗ್ಗೆ ಎದ್ರೆ ಆಫೀಸಿಗೆ ಹೋಗೋ ಗಡಿ ಬಿಡಿಲಿರ್ತೀನಿ. ಅಷ್ಟೆಲ್ಲ ನನಗೆ ಬೆಳಗ್ಗೆ ಮಧ್ಯಾಹ್ನದ್ದು ಎಲ್ಲ ಅಡುಗೆ ಮಾಡಿಟ್ಟು ಹೋಗೋಕ್ಕಾಗಲ್ಲ. ಅದಕ್ಕೆ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಹೋಗ್ತೀನಿ.
ನಿಮ್ಮ ಮಗನ್ ಥರ ಫ್ರೀಯಾಗಿಲ್ಲ ಅತ್ತೆ ನಾನು. ನಿಮ್ಮ ಮಗನಿಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಮನೆ ಕೆಲಸನಾದ್ರೂ ನಿಭಾಯಿಸಕ್ ಹೇಳಿ, ಅದರಿಂದ ನನಗೆ ಎಷ್ಟು ಆರಾಮಾಗುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಮಾತಾಡ್ತಾ ಇದೀಯ ನೀನು? ಗಂಡನ ಬಗ್ಗೆ ಸ್ವಲ್ಪನೂ ಮರ್ಯಾದೆ ಇಲ್ಲದೆ ಅವನನ್ನ ಮನೆ ಕೆಲಸ ಮಾಡಕ್ ಹೇಳ್ತಾ ಇದೀಯಾ? ದುಡಿತಾ ಇದ್ದೀನಿ ಅಂತ ಅಹಂಕಾರ ನಿನ್ಗೆ. ನಿನ್ ದುಡ್ಡಿನ ದೌಲತ್ತೇನಿದ್ರು ನಿನ್ ತವ್ರ ಮನೇಲಿ ಇಟ್ಕೋ, ಇಲ್ಲ ಅದನ್ನ ತೋರ್ಸಕ್ ಬರ್ಬೇಡ. ಇಲ್ಲಿ ಇರ್ಬೇಕು ಅಂದ್ರೆ ಸೊಸೆಯಾದವಳು ಯಾವ ಥರ ಇರ್ಬೇಕು ಆ ಥರ ಇರು. ಗಂಡ ದುಡಿತಾನೋ ಬಿಡ್ತಾನೋ, ಆದ್ರೆ ಮನೆ ಕೆಲಸನೆಲ್ಲ ನೀನೇ ಮಾಡ್ಬೇಕು. ಸರಿ ಅತ್ತೆ, ಹಾಗಾದ್ರೆ ನನಗೂ ಇಷ್ಟೆಲ್ಲ ಅನ್ನಿಸ್ಕೊಂಡು ಮಾಡ್ಕೊಂಡು ಈ ಮನೇಲಿ ಇರ್ಬೇಕು ಅನ್ನೋ ಯಾವ ಆಸೆನೂ ಇಲ್ಲ. ನಾನು ಈಗಲೇ ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನತ್ತೆ. ಅಂಜಲಿ ಕೋಪದಲ್ಲಿ ಮನೆ ಬಿಟ್ಟು ಹೋಗ್ತಾಳೆ. ಅಂಜಲಿ ಮನೆ ಬಿಟ್ಟು ಹೋದ ನಂತರ ಅವತ್ತಿನ ದಿನ ಸಂಜೆ ಆಕಾಶ್ ತಾಯಿ ಅಂಜಲಿ ಮನೆ ಬಿಟ್ಟು ಹೋಗಿರೋ ವಿಷಯನ ಆಕಾಶ್ ಹತ್ರ ಹೇಳ್ತಾಳೆ. ಆಕಾಶ್, ಹೋದ್ರೆ ಹೋಗ್ತಾಳೆ ಬಿಡೋ, ನೀನ್ ಯಾಕೆ ಇಷ್ಟು ಗಾಬರಿ ಆಗ್ತೀಯಾ? ಏನೋ ಭಾರಿ ಸಂಪಾದನೆ ಮಾಡ್ತಿದ್ದೀನಿ ಅನ್ನೋ ಅಹಂಕಾರ ಅವಳಿಗೆ. ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಅವಳನ್ನ ಬಿಟ್ಬಿಡು, ಅವಳ ಬಗ್ಗೆ ಅತಿ ತಲೆ ಕೆಡ್ಸ್ಕೋಬೇಡ, ಡೈವರ್ಸ್ ಕೊಟ್ಬಿಡು ಅವಳಿಗೆ. ನಾನು ನಿನಗೆ ಎರಡನೇ ಮದುವೆ ಮಾಡ್ತೀನಿ.
ಅಮ್ಮ, ಏನಮ್ಮ ನೀನು ಈ ಥರ ಮಾತಾಡ್ತಾ ಇದೀಯಾ? ಅಲ್ಲ, ನೀನು ಅವಳು ನಮ್ಮ ಮನೆ ಬಿಟ್ಟು ಹೋಗಕ್ಕೆ ಯಾಕೆ ಬಿಟ್ಟೆ ಅಂತ. ನಮ್ಮಿಬ್ಬರ ಮಧ್ಯೆ ಜಗಳ ಮನಸ್ತಾಪ ಏನೋ ಇತ್ತು, ಹಾಗಂತ ಅವಳು ಮನೆ ಬಿಟ್ಟು ಹೋಗಲಿ, ಅವಳು ನನಗೆ ಬೇಡ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಅಮ್ಮ, ಅವಳು ನನ್ನ ಹೆಂಡತಿ, ಯಾವುದೋ ಸಾಮಾನಲ್ಲ. ಈ ಒಂದು ಚೆನ್ನಾಗಿಲ್ಲ ಅಂದರೆ ಹೋಗಿ ಬದಲಾಯಿಸಿ ಇನ್ನೊಂದು ತಗೊಂಡು ಬರೋಕ್ಕೆ.
ಆಕಾಶ್ ಅಂಜಲಿ ಮನೆ ಬಿಟ್ಟು ಹೋಗಿರೋದ್ರಿಂದ ತುಂಬಾನೇ ಬೇಜಾರಾಗಿರ್ತಾನೆ.
ಅಂಜಲಿ ಇಲ್ಲದೆ ಈ ರೂಮೆಲ್ಲ ನನಗೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ನಾವು ಜಗಳ ಆಡಲಿ, ಏನೇ ಮಾಡಲಿ, ಅವಳು ನನ್ನ ಜೊತೆ ಇದ್ದರೆ ಏನೋ ಒಂಥರ ಸಮಾಧಾನ, ನೆಮ್ಮದಿ ಇರ್ತಿತ್ತು. ಇಲ್ಲ, ಅವಳಿಗೆ ನನ್ನ ಜೊತೆ ಇಲ್ಲ ಅಂತ ನೆನೆಸ್ಕೊಂಡ್ರೆ ನನಗದನ್ನು ತಡ್ಕೊಳ್ಳೋಕೆ ಆಗ್ತಾ ಇಲ್ಲ.
ಆಕಾಶ್ ಅಂಜಲಿನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇರ್ತಾನೆ. ಅಂಜಲಿ ಜೊತೆ ಕಳೆದಂತ ಎಲ್ಲಾ ಸಮಯನೂ ಅವನ ಕಣ್ಮುಂದೆ ಬಂದು ಹೋಗುತ್ತೆ. ಅಂಜಲಿ ತನಗೆ ಚೆನ್ನಾಗಿ ಕೆಲಸ ಮಾಡೋಕೆ ಆಫೀಸಲ್ಲಿ ಮೋಟಿವೇಟ್ ಮಾಡ್ತಾ ಇದ್ದಿದ್ದು ಎಲ್ಲ ನೆನಪಾಗುತ್ತೆ.
ನಿಜ, ಅಂಜಲಿ ನನಗೆ ಆಫೀಸಲ್ಲಿ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಎಷ್ಟು ಮೋಟಿವೇಟ್ ಮಾಡ್ತಿದ್ಲು, ಹೆಲ್ಪ್ ಮಾಡ್ತಾಯಿದ್ಲು. ಅವಳೆಷ್ಟೇ ಹೇಳಿದ್ರು ನಾನೇ ಜಾಸ್ತಿ ಗಮನ ಕೊಟ್ಟು ಕೆಲಸ ಮಾಡಲೇ ಇಲ್ಲ. ನಾನು ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಬಾಸ್ ನನಗೆ ಆಫೀಸಲ್ಲಿ ಏನಾದರೂ ಅಂತಿದ್ರು. ಆ ಕೋಪನ ತೊಗೊಂಡು ಬಂದು ನಾನು ಅಂಜಲಿ ಮೇಲೆ ತೋರಿಸ್ಬಿಟ್ಟೆ. ಅಂಜಲಿ ಕೆಲಸದಲ್ಲಿ ಅಷ್ಟು ಮುಂದೆ ಹೋಗ್ತಾಯಿದ್ರು, ಯಾವತ್ತೂ ನನ್ನನ್ನು ಕೀಳಾಗಿ ನೋಡಲಿಲ್ಲ. ಆದರೆ ನಾನೇ ಅವಳನ್ನು ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ. ಇಲ್ಲ, ನಾನೀಗ ಸುಮ್ಮನೆ ಇದ್ದರೆ ನಾನು ಅಂಜಲಿನ ಕಳ್ಕೊಂಡು ಬಿಡಬೇಕಾಗುತ್ತೆ. ಈ ವಿಷಯನ ಮುಂದುವರಿಯಕ್ಕೆ ನಾನು ಬಿಡೋದಿಲ್ಲ. ನಾನು ಬೇಗ ಹೋಗಿ ಅಂಜಲಿನ ನನ್ನ ಜೊತೆ ಕರ್ಕೊಂಡು ಬರ್ತೀನಿ.
ಹೀಗೆ ಯೋಚನೆ ಮಾಡಿ ಆಕಾಶ್ ತಕ್ಷಣನೇ ಅಂಜಲಿನ ಕರ್ಕೊಂಡು ಬರಕ್ಕೆ ಅವ್ರ ಮನೆಗೆ ಹೋಗ್ತಾನೆ.
ಅಂಜಲಿ, ಬಾ ಅಂಜಲಿ, ನನ್ನ ಜೊತೆ ಮನೆಗೆ ಹೋಗೋಣ. ನೀನು ಮನೆ ಬಿಟ್ಟು ಇಲ್ಲಿಗೆ ಬಂದಮೇಲೆ ನಿನ್ನನ್ನು ನಾನು ತುಂಬಾ ಮಿಸ್ ಮಾಡಿಕೊಂಡೆ. ನಿನ್ನನ್ನು ಬಿಟ್ಟು ನನಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗೆ ಆವಾಗಲೇ ಅನಿಸಿದ್ದು. ಆಫೀಸಲ್ಲಿ ನಾನು ಗಮನ ಕೊಟ್ಟು ಸರಿಯಾಗಿ ಕೆಲಸ ಮಾಡದೆ ತಪ್ಪು ಮಾಡಿ ಅದನ್ನೆಲ್ಲ ತಂದು ನಿನ್ನ ತಲೆ ಕಟ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡು ಅಂಜಲಿ. ಇನ್ಮೇಲೆ ನಾನು ಗಮನ ಕೊಟ್ಟು ಕೆಲಸ ಮಾಡ್ತೀನಿ, ಒಳ್ಳೆ ಕೆಲಸ ಹುಡ್ಕೋತೀನಿ. ದಯವಿಟ್ಟು ನೀನು ಮಾತ್ರ ನನ್ನಿಂದ ದೂರ ಆಗಬೇಡ, ಪ್ಲೀಸ್ ನನ್ನ ಜೊತೆ ಮನೆಗೆ ಬಾ.
ಆಕಾಶ್, ನಿಮ್ಮನ್ ಬಿಟ್ಟು ನನ್ನಿಂದ ಇರಕ್ಕಾಗತ್ತೆ ಅಂತ ಮಾಡಿದ್ರ? ಸಾಧ್ಯನೇ ಇಲ್ಲ. ನನ್ನಿಂದನೂ ನಿಮ್ಮನ್ ಬಿಟ್ಟಿರಕ್ ಸಾಧ್ಯ ಇಲ್ಲ. ನಾನು ಮನೆ ಬಿಟ್ಟು ಬಂದ್ರಾದ್ರೂ ನೀವು ಸಂತೋಷವಾಗಿರ್ತೀರೇನೋ ಅಂತ ಯೋಚನೆ ಮಾಡಿ ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ.
ಇಲ್ಲ ಅಂಜಲಿ, ನೀನಿಲ್ದೆ ನಾನು ಖುಷಿಯಾಗಿರಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಆಕಾಶ್ ಅಂಜಲಿ ಇಬ್ರು ಒಂದಾಗ್ತಾರೆ. ಇದರ ನಂತರ ಯಾವುದೇ ಮನಸ್ತಾಪನೂ ಇಲ್ಲದೆ ಇಬ್ರು ಖುಷಿ ಖುಷಿಯಾಗಿ ಜೀವನ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.